Be happy gold channel ವೀಕ್ಷಕರಿಗೆ ಸ್ವಾಗತ. ವಾರ ಭವಿಷ್ಯ ನೋಡೋಣ. ಜನವರಿ ತಿಂಗಳಲ್ಲಿ ಒಂದರಿಂದ ಹದಿನೈದರವರೆಗೆ ತುಲಾರಾಶಿ ಹೇಗಿದೆ ಎಂದು ನೋಡೋಣ ಬನ್ನಿ. ಚುರುಕಿನಿಂದ ಧೈರ್ಯ ಸಾಹಸದ ಗುಣದಿಂದ ಮುನ್ನುಗ್ಗುವಿರಿ. ಅನಿರೀಕ್ಷಿತ ಧನಲಾಭವಾಗುತ್ತದೆ. ಹಣ ಗಳಿಕೆ ಮಾರ್ಗ ನಿಮಗೆ ತಿಳಿಯುತ್ತದೆ. ಕುಟುಂಬದಲ್ಲಿ ಪರಸ್ಪರ ಆತ್ಮೀಯತೆ ಇರುತ್ತದೆ. ಮನೆ ಕೊಳ್ಳಲು ಅಥವಾ ಕಟ್ಟಲು ಆಗದು. ವಾಹನ ಲಾಭವಿರುತ್ತದೆ. ಸಂತಾನ ಲಾಭವಿರುತ್ತದೆ. ಮಕ್ಕಳಿಗೆ ಉದ್ಯೋಗ ಲಾಭ ಲಭಿಸುತ್ತದೆ. ಪತ್ನಿಯ ಜೊತೆ ಪಾಲುದಾರಿಕೆಯ ವ್ಯಾಪಾರ ಆರಂಭಿಸುವಿರಿ. ಅವಶ್ಯವಿದ್ದಲ್ಲಿ ಉದ್ಯೋಗ ಬರಲಿದೆ. ಕಾನೂನು ರೀತ್ಯ ಹಣಕಾಸಿನ ವ್ಯವಹಾರದಲ್ಲಿ ನಿರೀಕ್ಷಿತ ಮಟ್ಟದ ಆದಾಯ ಲಭಿಸಲಿದೆ. ಈ ಮಾಸದಲ್ಲಿ ವೃತ್ತಿಯಲ್ಲಿ ಬಡ್ತಿಯನ್ನು ಹೊಂದಬಹುದು. ವ್ಯಾಪಾರದಲ್ಲಿ ಮುನ್ನಡೆಯನ್ನು ಸಾಧಿಸುವಿರಿ. ಕೆಲವರಿಗೆ ಸಂತಾನ ಭಾಗ್ಯವು ದೊರೆಯುವ ಸಾಧ್ಯತೆ ಇದೆ. ಉಡುಗೊರೆ ಬಹುಮಾನಗಳು ದೊರಕುವವು. ಧನಲಾಭವಾಗಬಹುದು. ನಿಮ್ಮ ಕಾರ್ಯಗಳು ಕೈಗೂಡುತ್ತವೆ. ಅನ್ಯಾಯದಿಂದ ಲಾಭ ಮಾಡಲು ಮನಸ್ಸು ಮಾಡುವಿರಿ. ಸರ್ಕಾರದಿಂದ ಅಧಿಕಾರ ಪತ್ರ ಬರಬಹುದು. ಹಿರಿಯ ಸಹೋದರಿ ಹಾಗೂ ಸಹೋದರರಿಂದ ಸಹಾಯವು ದೊರೆಯಬಹುದು. ಕಿರಿಯರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಜಗಳ ಸಂಭವಿಸಬಹುದು. ಪ್ರಯಾಣ ಅಷ್ಟು ಸುಖಕರವಾಗಿಲ್ಲ. ದುಂದು ವೆಚ್ಚದಿಂದ ಸಾಲ ಮಾಡಬೇಕಾಗುತ್ತದೆ. ವಿಷ್ಣುವಿನ ಆರಾಧನೆ ಮಾಡಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿರಿ. ಅದೃಷ್ಟ ಸಂಖ್ಯೆ ಆರು.